ನಮಸ್ತೆ ಎಲ್ಲರಿಗೂ. ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಪಿ ಎಂ ಕಿಸಾನ್ ಅಂದರೆ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಯಾರ್ಯಾರ್ದು ಅಮೌಂಟ್ ಬಂದಿಲ್ಲ, ಸೊ ಯಾಕೆ ಬಂದಿಲ್ಲ ಅನ್ನೋದ್ರನ್ನ ಒಂದು ಲೆಕ್ಕಾಚಾರ ಹಾಕೋದಾದರೆ, ಸೊ ಏನು ಅಲ್ಲಿನ ಜಾಯಿಂಟ್ ಡೈರೆಕ್ಟರ್ ಒಂದು ಕೃಷಿ ಇಲಾಖೆಯವರು ಹೇಳಿರೋ ಪ್ರಕಾರ, ಸೊ ಒಟ್ಟು ನಿಮಗೆ ಹನ್ನೊಂದು ಸಾವಿರ ಅಂದರೆ ಮೈಸೂರು ಜಿಲ್ಲೆಗೆ ಸಂಪೂರ್ಣವಾಗಿ, ಅಂದರೆ ಮೈಸೂರು ಜಿಲ್ಲೆಯಲ್ಲಿ ಟೋಟಲಾಗಿ ಎರಡು ಲಕ್ಷ ಜನ ಇದ್ದಾರೆ ರೈತರು, ಅದಕ್ಕಿಂತ ಜಾಸ್ತಿನೇ ಇದ್ದಾರೆ. ಸೊ ಅಂದಾಜು ಅದೇ ಎರಡು ಎರಡು ಲಕ್ಷಕ್ಕಿಂತ ಅಧಿಕ ರೈತರು ಅಂದರೆ ನೋಂದಣಿ ಆಗಿರೋರು, ಅಂದರೆ ರಿಜಿಸ್ಟರ್ ಆಗಿರ್ತಾರಲ್ಲ, ಸೊ ಅವ್ರದ್ದು ಅಷ್ಟು ಜನ ಇದ್ದಾರೆ. ಸೊ ಇವ್ರಿಗೆ ಏನು ವಾರ್ಷಿಕವಾಗಿ ಬರ್ತಿದ್ದಿದ್ದು ಅಮೌಂಟು, ಅದರಲ್ಲಿ ಒಟ್ಟು ಇವರು ಏನೊಂದು ಆರು ಸಾವಿರ ತನಕ ಬರ್ತಿತ್ತು. ಸೊ ಅದ್ರ ಸಂಬಂಧಪಟ್ಟಂತೆ ಒಂದು ಯಾಕೆ ಅಮೌಂಟು ತಡೆ ಹಿಡ್ದಿದ್ದಾರೆ ಅಂತಂದರೆ, ಇದು ನೇರವಾಗಿ ನಿಮಗೆ ಅದು ಸೆಂಟ್ರಲಿಂದ ಬರೋದ್ರಿಂದ, ಸೊ ಮೈಸೂರು ಜಿಲ್ಲೆಯಲ್ಲಿ ಎರಡು ಲಕ್ಷ ಇರೋದ್ರಲ್ಲಿ ಹತ್ತೊಂಬತ್ತು ಕಂತುಗಳು ನೇರವಾಗಿ ಪಾವತಿಯಾಗಿದೆ. ಸೊ ಅದನ್ನು ನೆಕ್ಸ್ಟ್ ತೊಗೊಂಡ್ರೆ ಇದನ್ನು ಇ ಕೆ ವೈ ಸಿ ಮಾಡಿಲ್ಲ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡಿದ್ದಾರೆ. So E K Y C ಅಂದರೆ ಏನು, ಯಾವ ಥರ ಮಾಡಿಸ್ಕೋಬೇಕು ಅಂದರೆ, ಇದೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಆರ್ಡ್ರ್ ಆಗಿದೆ. ಸೊ ಆ ಆರ್ಡ್ರ್ ಪ್ರಕಾರ ಯಾವ ಥರ ಇದೆ ಅಂತಂದರೆ, ಅಂದರೆ ಅಪ್ಡೇಟ್ಸ್ ಅಂದರೆ E K Y C bank ಕೊಟ್ಟು ಮಾಡಿಸ್ಬೇಕಾಗುತ್ತೆ. ಸೊ ಅದನ್ನು ಮಾಡದೇ ಇರೋದ್ರಿಂದ ಹೋಲ್ಡಲ್ಲಿದೆ. ಸೊ ಅವ್ರದ್ದು ಉದ್ದೇಶ ಏನಪ್ಪ ಅಂತಂದರೆ, ಅಂದರೆ ಒಂದು ಕುಟುಂಬಕ್ಕೆ ಒಂದೇ ಇರೋದು, ಒಬ್ರಿಗೆ ಮಾತ್ರ. ಸೊ ಅದನ್ನು ಏನು ಮಾಡ್ತಿದ್ದಾರೆ, ಮನೇಲಿ ಇಬ್ಬಿಬ್ಬರು ಇರೋ ಏನೋ ಅವರು ಒಂದಿಷ್ಟು ಜಮೀನು ಇದ್ದವ್ರಿಗೆ ಅಂತ ಇದೆ, ಅಲ್ಪ ಜಮೀನು ಇಟ್ಕೊಂಡಿರೋರಿಗೆ. ಸೊ ಇವರು ಅದನ್ನೇನು ಮಾಡಿದ್ದಾರೆ, ಸೊ ಅದನ್ನು ಒಬ್ಬರು ಇಬ್ಬರು ಮನೆಗೆ ಇಬ್ಬಿಬ್ಬರು ಮಾಡಿಕೊಂಡು ಅದ್ರನ್ನ ಅಮೌಂಟ್ನ ಇದು ಮಾಡ್ತಿದ್ದಾರೆ. ಸೊ ಅದನ್ನೊಂದು ಸ್ವಲ್ಪ ತಡೆ ಹಿಡಿಯೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಸೊ ಇದು ಇ ಕೆ ವೈ ಸಿ ಮಾಡಿಸ್ದೇ ಇರೋರಿಗೆ ಕೇಂದ್ರ ಸರ್ಕಾರದಿಂದ ಇಲ್ಲಿ ತನಕ ಅವ್ರಿಗೆ ಬರಬೇಕಾದಂಥ ಸವಲತ್ತು ಅಮೌಂಟು ಸ್ಟಾಪ್ ಆಗಿದೆ. ನೆಕ್ಸ್ಟ್ ಇದು ಯಾವ ರೀತಿ ಅಂದರೆ, ಬ್ಯಾಂಕಿಂದ E K Y C E K Y C ಮಾಡಿಸದ ರೈತರಿಗೆ, ಅಂದರೆ ಮಾಡಿಸಿರೋರ್ಗೆ ಮಾತ್ರ ಬರ್ತೈತೆ, ಮಾಡಿಸ್ತಿರೋರ್ಗೆ ಬಂದಿಲ್ಲ. ಸೊ ಹೋಲ್ಡ್ ಆಗಿದೆ, ಬಂದಿರ್ಬೋದು ಅಂತ ಇದಾಗಿದೆ. ಇದು ಕೆಲವೊಂದು ಸಾರಿ ಏನಾಗುತ್ತೆ, ಡೆತ್ ಕೇಸ್ಗೆ ಸಂಬಂಧಪಟ್ಟಂತೆ, ಈಗ ಡೆತ್ ಆಗಿರ್ತಾರೆ, ಸೊ ಅವ್ರಿಗೆ ಅಮೌಂಟ್ ಹೋಗ್ತಾನೆ ಇರುತ್ತೆ, ಅವ್ರು ಇರಲ್ಲ. ಸೊ ಅಲ್ಲಿ ಮನೇಲೂ ಚೇಂಜ್ ಮಾಡಿರಲ್ಲ, ಖಾತೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಆರ್ ಟಿ ಸಿ ಯಾವುದು ಕೂಡ ಚೇಂಜ್ ಆಗಿರಲ್ಲ, ಅವ್ರ ಹೆಸರಲ್ಲೇ ಬಂದಿರುತ್ತೆ. ಸೊ ಅಂಥ ಒಂದು ಯಾವ ಕೇಸ್ ಇದೆ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಸಿ, ಅಂದರೆ ಅರ್ಹ ಫಲಾನುಭವಿಗಳು ಏನಿರ್ತಾರೆ ರೈತರು ಇರೋರಿಗೆ ಅಂಥವ್ರಿಗೆ ಮಾತ್ರ ಬರಬೇಕು ಅಂತ ಆಗಿದೆ. ಏನು ಅಂತ ಏನು ಇದೇನು ದೊಡ್ಡ ಕೆಲಸ ಅಂತೇನಿಲ್ಲ. ನಿಮ್ಮ ಒಂದು ಏನು ಆಧಾರ್ ಆಗ್ಬೋದು, ಪ್ಯಾನ್ ಆಗ್ಬೋದು, ನೀವು ಹಿಂದೆ ಏನು ಕೊಟ್ಟಿರ್ತೀರ ಬ್ಯಾಂಕ್ ಅಕೌಂಟು ಅದಕ್ಕೆ ಕೊಡಬೇಕು ಅಂತ ಏನಿಲ್ಲ. ಸಂಬಂಧಪಟ್ಟಂತೆ ನಿಮಗೆ ಅಗ್ರಿಮೆಂಟ್ ಪೇಪರ್ ಇರುತ್ತಲ್ಲ, ಪತ್ರ ಇರುತ್ತಲ್ವ, ಜಮೀನಿನ ಪತ್ರ. ಸೊ ಆ ಪತ್ರ ಜೊತೆ ನೀವು ಆರ್ ಟಿ ಸಿ ತೊಗೊಂಡು ಸಂಬಂಧಪಟ್ಟಂಗೆ ನೀವು ಬ್ಯಾಂಕಿಗೆ ಹೋಗಿ ಅಪ್ಲೈ, ಹೊಸ್ದಾಗಿ ನಿಮ್ದು ಆಲ್ರೆಡಿ ಇದ್ದರೆ ಓಕೆ, ಇಲ್ಲ ಅಂದರೆ ಅಪ್ಲೈ ಮಾಡಿ. ಇಲ್ಲ ನಂತರ ನೀವೇನಪ್ಪ ಮಾಡಬೇಕು ಅಂತಂದರೆ, ಬ್ಯಾಂಕಿಗೆ ಹೋಗಿ ನಿಮ್ಮ ಏನು ಅಕೌಂಟ್ ಇರುತ್ತಲ್ವ, ಸೊ ಅದರಲ್ಲಿ ನೀವು ಇ ಕೆ ವೈ ಸಿ ಮಾಡಿಸ್ಬೇಕಾಗುತ್ತೆ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ನಿಮ್ಮ ಅಕೌಂಟ್ ನಂಬರ್ಗೆ. ಇದಿಷ್ಟು ನೀವು ಮಾಡಿಸಿದ ನಂತರ ನಿಮಗೆ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಅಲ್ಲಿ ತನಕ ಆಗಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೇನು ಗೊತ್ತಾಗಲಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಇಲಾಖೆಯಲ್ಲೇ ಮಾಡೋದು, ಅವ್ರನ್ನೇ ಒಂದು ಸಲ ಕೇಳಿ. ನಿಮ್ಮ ಒಂದು ಏನು ಹೋಬಳಿ ಲೆವೆಲಲ್ಲೂ ಇರುತ್ತೆ, ಅಲ್ಲೂ ಕೂಡ ನೀವು ವಿಚಾರಣೆ ಮಾಡ್ಬೋದು. ಹೊಸ್ದಾಗಿ ಹಾಕೋರಿದ್ರು ಕೂಡ ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿಸಿ ತೊಗೋಬೋದು. ಸೊ ಈ ಒಂದು ವಿಚಾರವಾಗಿ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ಒಟ್ಟು ಇದು ಮೈಸೂರು ಭಾಗ ಆಗಿರೋದ್ರಿಂದ ಒಟ್ಟು ಹನ್ ಹನ್ನೊಂದು ಸಾವಿರ ರೈತರು ಇ ಕೆ ವೈ ಸಿ ಬಾಕಿ ಇರೋದು. ಅದ್ರಲ್ಲಿ ಸುಮಾರು ಜನ ಇರ್ಬೋದು. ಯಾಕೆ ಅಂತಂದರೆ ಎರಡು ಲಕ್ಷದ ಅಧಿಕ ಅಂತ ಏನು ಇದೆ, ಸೊ ಅದರಲ್ಲಿ ಹನ್ನೊಂದು ಸಾವಿರ ಜನ ಪೆಂಡಿಂಗ್ ಇದೆ ಅಂತಂದರೆ ಕೆಲವೊಬ್ಬರು ಗೊತ್ತಿರಲ್ಲ, ನೋಡ್ಕೊಂಡಿರಲ್ಲ. ಸೊ ಯಾಕೋ ಬರ್ತಾಯಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಅನ್ಕೋಬೋದು. ಇದು ಸೆಂಟ್ರಲ್ ಸ್ಕೀಮ್ ಆಗಿರೋದ್ರಿಂದ ಬರುತ್ತೆ. ಸೊ ನೀವು ಇ ಕೆ ವೈ ಸಿ ಮಾಡಿಸಿ, ಅಮೌಂಟು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ.